ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷ ನಡೆಸುತ್ತಿರುವ ಪ್ರತಿಭಟನೆಯನ್ನು ಟೀಕಿಸಿದ ಕಾಂಗ್ರೆಸ್ ವಕ್ತಾರ ರಂಗೂಪುರನಾಗರಾಜ್.
ಸರ್ ನಮಸ್ಕಾರ. ಮೊದಲನೇದಾಗಿ ಸರ್, ಇವತ್ತು ಬಿಜೆಪಿ ಪಕ್ಷದ ಎಲ್ಲ ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಬಿಜೆಪಿ ಪಕ್ಷದ ಎಲ್ಲ ನಾಯಕರು ಕೂಡ ಇವತ್ತು ರಸ್ತೆಗಿಳಿದು ಶ್ರೀಕಾಂತ್ ಪೂಜಾರಿ ಅವರ ಬಂಧನದ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ನಮಸ್ಕಾರ
ಇದ್ರ ಬಗ್ಗೆ ಏನು ವ್ಯಕ್ತಪಡ್ತೀರಾ ಸರ್?
ನೋಡಿ ಸರ್, ಇದು 1992ನೇ ಇಸ್ವಿಲಿ ನಡೆದಂಥ ಕರಸೇವಕರ ಒಂದು ಒಂದು ಕಾರ್ಯಾಚರಣೆಯ ಒಂದು ಕೇಸಿದು. ಈಗ ಅವತ್ತಿನಿಂದ ಅದಾದ ನಂತರ ಆಗ ಒಂದು ಕರಸೇವಕರು ಏನು ಕಾರ್ಯ ಅವತ್ತು ಬಾಬರಿ ಮಸೀದಿನ ಹೊಡೆದ್ರು. ಅದಾದ ನಂತರ ಈ ಕರ್ನಾಟಕ ರಾಜ್ಯದಲ್ಲಿ ಎರಡು BJP ಸರ್ಕಾರಗಳು ಬಂದಿದ್ದಾವೆ. ಆ ಒಂದು ಸಂದರ್ಭದಲ್ಲಿ ಇವರು ಆ ಒಂದು ಕೇಸಿನ ಬಗ್ಗೆ ಏನು ಕ್ರಮ ತಗೊಂಡ್ರು? ಇವತ್ತು ಬೇಕು ಬೇಕು ಅಂತಲೇ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ,
ಸರ್, ಇವತ್ತು ಬಂಧನ ಆಗಿರೋದು ಏನಕ್ಕೆ ಅಂತ, ಯಾವ ವಿಚಾರವಾಗಿ ಅವ್ರ ಬಂಧನ ಆಗಿದೆ ಅಂತ?
ಅವ್ರದ್ದು ಅದೇ ಹಳೆ ಕೇಸು ಇದ್ದಿದ್ರಿಂದ ಅವರು ಆ ಕೇಸಿನ ಬಗ್ಗೆ ಯಾವುದೇ ರೀತಿ ಸರ್ಕಾರದ ಜೊತೆ ಸ್ಪಂದಿಸ್ತಾ ಇರೋದು, ಮತ್ತು ಆತನ ಮೇಲೆ ಸುಮಾರು 16 ಬೇರೆ ಬೇರೆ ರೀತಿಯ ಮಟ್ಕ ಇರ್ಬೋದು, ಅಕ್ರಮ ಸಾರಾಯಿ ಮಾರಾಟ ಇರ್ಬೋದು, ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸುಮಾರು 15-16 ಕೇಸ್ಗಳಿದ್ದಾವೆ. ಆ ಎಲ್ಲ ಕೇಸ್ಗಳ ಮುಖಾಂತರ ಆತನ ಅವನು ಏನು ಪೊಲೀಸ್ನವರು ಆತನ ವಿಚಾರಣೆಯನ್ನು ಮಾಡಿದ್ದಾರೆ. ಅದು ನಿರಂತರವಾದ ಪ್ರಕ್ರಿಯೆ, ಅದು ಕಾನೂನಿನ ಪ್ರಕ್ರಿಯೆ. ಅದು ಯಾವುದೇ ರೀತಿ ಅದರಲ್ಲಿ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಕೈವಾಡ ಕೂಡ ಇಲ್ಲ.
ಕೈವಾಡ ಇಲ್ಲ ಅಂತ ಹೇಳ್ತೀವಿ ಸರ್. ಇವತ್ತು ರಸ್ತೆಗಿಳಿದು ಏನು ಹೋರಾಟ ಮಾಡ್ತಾ ಇದ್ದಾರೆ ಬಿಜೆಪಿಯ ನಾಯಕರು, ಮಾಜಿ ಸಚಿವರುಗಳು, ಅವ್ರದೇ ಸರ್ಕಾರ ಇತ್ತು, ಆ ಕೇಸ್ನ ಇನ್ನ ಯಾಕೆ ಜೀವಂತ ಬಿಟ್ಟಿದ್ದಾರೆ ಸರ್? ಮತ್ತೆ
ಅದೇ ಅವರು ಮಾಡ್ಬೋದಾಗಿತ್ತು. ಅವರು ಇವತ್ತು ಅದೇ ಹೇಳ್ತಾ ಇದ್ದೀನಲ್ಲ, ಉದ್ದೇಶಪೂರ್ವಕವಾಗಿ ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಇಳಿದಿದ್ದಾರೆ ಅವರು. ಯಾಕೆಂದರೆ ಅವ್ರಿಗೆ ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಯಾವುದೇ ರೀತಿಯಾದಂಥ ಒಂದು ವಿಚಾರಗಳು ಕೂಡ ಅವರಲ್ಲಿ ಇಲ್ಲ. ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡ್ದೇನೆ ಈ ರಾಜ್ಯದ ಜನ ಅವ್ರನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಇವತ್ತು ನಮ್ಮ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳ ಘೋಷಣೆಯನ್ನು ಮಾಡಿತ್ತು. ಈಗ ಆಲ್ರೆಡಿ 4 ಗ್ಯಾರಂಟಿ ಯೋಜನೆಗಳನ್ನು ಒಂದು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದಾರೆ. ಈಗ 5ನೇ ಯೋಜನೆ ಕೂಡ, 5ನೇ ಗ್ಯಾರಂಟಿ ಯೋಜನೆ ಕೂಡ ಮಾಡೋದಕ್ಕೆ ಇವತ್ತು
ಅದೇ ಇದೇ ರಾಮಂದಿರ ವಿಚಾರಕ್ಕೆ ಬಂದ್ರೆ, ಇವಾಗ ಅಯೋಧ್ಯೆಯಲ್ಲಿ ಏನು ನಿರ್ಮಾಣ ಆಗಿದೆ ರಾಮ ಮಂದಿರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇನ್ನೂ ಆಹ್ವಾನನೇ ಬಂದಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಅವರು ಕೊಡಬೋದಾಗಿತ್ತು. ಅವ್ರು ಯಾವ ಕಾರಣಕ್ಕೆ ಕೊಟ್ಟಿಲ್ಲ ಅನ್ನೋದು ನಮಗೆ ಅದರ ಬಗ್ಗೆ ಒಂದು ಇದಿಲ್ಲ, ಏನು ಅದ್ರ ಬಗ್ಗೆ ನಮಗೆ ಸರಿಯಾದ ರೀತಿ ಮಾಹಿತಿ ಇಲ್ಲ. ಅದು ಇರಲಿ, ಪರವಾಗಿಲ್ಲ. ಅವರು ಮಾಡಿ ಅದು ಕೇವಲ ಒಂದು ರಾಜಕೀಯ ಕಾರಣಕ್ಕೆ ಹೋಗಿ ಇವತ್ತು ಆ ಒಂದು ರಾಮ ಮಂದಿರನ ಬಳಸ್ಕೊತಾ ಇದ್ದಾರೆ. ಇವತ್ತು ರಾಮ ಕೇವಲ BJPಯವರ ಸೊತ್ತಲ್ಲ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಶ್ರೀಕಾಂತ್ ಪೂಜಾರಿ ಅವ್ರದ್ದು ಕೇಸ್ ಓಪನ್ ಆಗಕ್ಕೆ ಕಾರಣ ಏನಂತ? ಇವಾಗ ಬಿಜೆಪಿ ಸರ್ಕಾರ ಯಾವುದಲ್ಲೇ ನೀವು ಹೇಳ್ದಂಗೆ ಕೇಸನ್ನು ಕ್ಲೋಸ್ ಮಾಡ್ಬೋದಾಗಿತ್ತು. ಇವಾಗ ಇನ್ನೂ ಆ ಕೇಸ್ ಜೀವಂತ ಆಗಿತ್ತು ಅಂದ್ರೆ ಇವಾಗ ರಸ್ತೆಗಿಳಿದು ಹೋರಾಟ ಮಾಡೋ ಅವಶ್ಯಕತೆ ಇತ್ತ ಬಿಜೆಪಿ ಅವರಿಗೆ?
ಇರಲಿಲ್ಲ, ಖಂಡಿತ ಇರಲಿಲ್ಲ. ಅವ್ರಿಗೆ ಬೇರೆ ಯಾವುದೇ ವಿಚಾರಗಳಿಲ್ವಲ್ಲ. ಇವತ್ತು ಸಂಪೂರ್ಣವಾಗಿ ಅವರು ವಿಫಲರಾಗಿದ್ದಾರೆ. ರಾಜ್ಯದಲ್ಲಿ ಹಿಂದೆ ಇದ್ದಂಥ BJP ಸರ್ಕಾರ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವತ್ತು ಅವ್ರು ಏನು ಮಾತಾಡ್ತಾರೆ, ಈ ಒಂದು ತಾಕತ್ತು ದಮ್ಮಿನ ವಿಚಾರ ಏನಾದ್ರು ಮಾತಾಡ್ಕೊಂಡು ಇವತ್ತು ಅವರು ಚುನಾವಣೆಗೆ ಹೋದರು. ಇವತ್ತು ಅವ್ರು ನಾವೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ, ಅವ್ರಿಗೆ ನಿಜಕ್ಕೂ ಕೂಡ ತಾಕತ್ತು ದಮ್ಮಿದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ತೀವ್ರ ಬರಗಾಲ ಇದೆ.
ನಮ್ಮ ಸರ್ಕಾರ ಒಂದಲ್ಲ 3 ಬಾರಿ ಹೋಗಿ ಆ ಮುಖ್ಯಮಂತ್ರಿಗಳು, ಕೃಷಿ ಮಂತ್ರಿಗಳು ಕೂಡ ಹೋಗಿ ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ
ಬರಗಾಲದ ವಿಚಾರವಾಗಿ ಪ್ರಧಾನಮಂತ್ರಿಗಳ ವಿರುದ್ಧ ಇವತ್ತು ಯಾವುದೇ ಸಂಸದರು ಕೂಡ ಕರ್ನಾಟಕದಿಂದ ಯಾವುದೇ ಪಕ್ಷದ ಸಂಸದರು ಕೂಡ ಪರಿಹಾರ ಕೇಳಕ್ಕೆ ಹೋಗ್ಲಿಲ್ಲ.
ಅದೇ ಹೇಳಲಿಕ್ಕೆ ಬಯಸ್ತೇನೆ,
ಇವತ್ತು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾರೆ ಯಾವರೊಬ್ಬ ಶ್ರೀಕಾಂತ್ ಪೂಜಾರಿ
ಅದನ್ನ ಹೇಳಲಿಕ್ಕೆ ಬಯಸ್ತೇನೆ ಇವ್ರಿಗೆ. ಅದೇ ಹೇಳ್ತಾ ಇರೋದು ನಾನೀಗ. ಮುಖ್ಯಮಂತ್ರಿಗಳು ಕೂಡ ಹಾಗೆ ನಮ್ಮ ಕೃಷಿ ಮಂತ್ರಿಗಳು ಕೂಡ ಹೋಗಿ ಪ್ರಧಾನಿಗಳನ್ನ ನೇರವಾಗಿ ಭೇಟಿ ಮಾಡಿದ್ದಾರೆ. ಸರ್ಕಾರ ರಾಜ್ಯ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಅವ್ರಿಗೆ ವಿವರಿಸಿದ್ದಾರೆ. ಇವರು ಅದನ್ನು ಇವತ್ತು ಏನು ಈ ರಾಜ್ಯದಲ್ಲಿ 25 ಸಂಸದರಿದ್ದಾರೆ, BJP ಸಂಸದರಿದ್ದಾರೆ. ಅವರು ಹೋಗಿ ಪ್ರಧಾನಿಗಳ ಮುಂದೆ ಆಗಲಿ ಅಥವಾ ಗೃಹ ಸಚಿವ ಅಮಿತ್ ಶಾ ಮುಂದೆ ಆಗಲಿ, ನಡ್ಡಾ ಅವ್ರ ಮುಂದೆ ಆಗಲಿ ಈ ರಾಜ್ಯದ ಸಮಸ್ಯೆಯನ್ನು ಹೇಳಲಿಕ್ಕೆ ಅವರಿಗೆ ತಾಕತ್ತೂ ಇಲ್ಲ, ದಮ್ಮೂ ಇಲ್ಲ. ಈಗ ಸರ್, ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ಏನು ನಮ್ಮ ಸರ್ಕಾರದ ಹೋಗಿ ನಮ್ಮ ಸರ್ಕಾರಕ್ಕೆ ಬರಬೇಕಾದಂಥ ಪಾಲನ್ನು ಕೇಳ್ತಾ ಇದ್ದಾರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಎಲ್ಲ ತೆರಿಗೆಗಳನ್ನು ಸೇರಿಸಿ ಸುಮಾರು 4 ಲಕ್ಷಕ್ಕೂ ಅಧಿಕ, 4 ಲಕ್ಷ ಕೋಟಿಗಿಂತಲೂ ಅಧಿಕ ಹಣ ಇವತ್ತು ಕೇಂದ್ರ ಸರ್ಕಾರಕ್ಕೆ ಸಂದಾಯ ಆಗ್ತದೆ. ನಮ್ಮ ಪಾಲಿನ ಹಣ 1,02,000 ಕೋಟಿ ಏನಿದೆ ಅದನ್ನು ಅವರು ವಾಪಸ್ ಕೊಟ್ಟರೆ ಸಾಕು. ಅದಕ್ಕೆ ಅವರು ಇಲ್ಲದಂಥ ಸಬೂಬುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅದು ಸರಿಯಲ್ಲ. ಏನು
ಅದ್ರ ಬಗ್ಗೆ ಇವತ್ತು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇರೋ ನಾಯಕರುಗಳು ಒಬ್ರು ಕೂಡ ಅವ್ರದೇ ಸರ್ಕಾರ ಇದೆ ಕೇಂದ್ರದಲ್ಲಿ, ಯಾರು ಕೂಡ ಅದ್ರ ಬಗ್ಗೆ ಮಾತಾಡೋದಿಲ್ಲ
ಇಲ್ಲ, ಅವ್ರು ಮಾತಾಡಲಿಕ್ಕೆ ಯಾವುದೇ ರೀತಿಯಾದ ಸ್ಥೈರ್ಯ ಇಲ್ಲ ಅವ್ರಿಗೆ. ಏನು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಹೋಗಿ ಕೇಂದ್ರ ಸರ್ಕಾರ ಒತ್ತಡ ಹೇರುವಂಥ ಯಾವುದೇ ರೀತಿಯಾದಂಥ ಆತ್ಮಸ್ಥೈರ್ಯವನ್ನು ಅವರು ಉಳಿಸ್ಕೊಂಡಿಲ್ಲ, ಅವರು ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಈಗ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂತ ಹೇಳಿದ್ರೆ, ಇವರು ನಿಜಕ್ಕೂ ಕೂಡ ಈ ರಾಜ್ಯದ ಜನರ ಬಗ್ಗೆ ಕಾಳಜಿ ಇದ್ದರೆ ಅಲ್ಲಿ ಹೋಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಏರಿ ಏನು ಇವತ್ತು ರೈತರು ಬರಗಾಲ ಬಂದು ತೀವ್ರ ಸಂಕಷ್ಟದಲ್ಲಿದ್ದಾರೆ, ಆ ಒಂದು ಬರಗಾಲಕ್ಕೆ ಸಂಬಂಧಪಟ್ಟಂಥ ಒಂದು ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಒತ್ತಾಯ ಏರಬೇಕು ಅಂತೇಳಿ ನಾವು ಕೇಳಲಿಕ್ಕೆ ಬಯಸ್ತೀವಿ.
ಸರ್. ಹಾಗೆ ಕೂಡ ಇವಾಗ ಲೋಕಸಭಾ ಚುನಾವಣೆ ಹತ್ತತ್ರ ಬರ್ತಾ ಇದೆ, ಇದೇ ಟೈಮಲ್ಲಿ ರಾಮ ಮಂದಿರನ ಉದ್ಘಾಟನೆ ಮಾಡ್ತಾ ಇದ್ದಲ್ಲ, ರಾಜಕೀಯದ ಹುನ್ನಾರ ಏನಾರು ಇದೆಯಾ ಅಂತ?
ಹೌದು, ಅದು ನಿಜಕ್ಕೂ ಕೂಡ ನಿಜ ಅದು. ಯಾಕೆಂತಂದರೆ ಅವರು ಏನೇನು ಬೇರೆ ಬೇರೆ ಹಿಂದಿನ ಚುನಾವಣೆಗಳಲ್ಲಿ ಪುಲ್ವಾಮಾ ದಾಳಿ ಇರ್ಬೋದು, ಮತ್ತು ಬೇರೆ ಬೇರೆ ಏನು ಬಳಸ್ಕೊಂಡು ಯಾವತ್ತು ರಾಜಕಾರಣ ಮಾಡಿದ್ದಾರೆ. ಇವತ್ತು ಅವ್ರಿಗೆ ಹೇಳ್ಕೊಳ್ಳಿಕ್ಕೆ ಯಾವುದೇ ತೆರನಾದಂಥ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಹೇಳಲಿಕ್ಕೆ ಯಾವುದೇ ರೀತಿಯಾದಂಥ ಒಂದು ವಿಚಾರ ಇಲ್ಲ.
ಅಭಿವೃದ್ಧಿ ಕಾರ್ಯಗಳಿಲ್ಲ.
ಅವ್ರ ಮುಂದೆ ಇವರು ನಿಂತ್ಕೊಂಡು ಮಾತಾಡೋಷ್ಟು ಸ್ಥೈರ್ಯ ಕೂಡ ಇವ್ರಿಗಿಲ್ಲ. ಸೊ ಹಾಗಾಗಿ ಇವರು ಬೇಕು ಬೇಕು ಅಂತ ಇವತ್ತು ಏನು ಏನು ಒಂದು ರಾಜಕೀಯ ಕಾರಣಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದು ತೀವ್ರವಾದ ಖಂಡನೀಯ. ಏನು ಇವತ್ತು ಈ ರಾಜ್ಯದ BJP ಅಧ್ಯಕ್ಷರು ಹೊಸದಾಗಿ ಆಯ್ಕೆಯಾಗಿದ್ದಾರೆ, ಅದಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ, ನಾವು ಸ್ವಾಗತಿಸ್ತೇವೆ. ಆದರೆ ಅವರು ಇವತ್ತು ಏನು ಕ್ಷುಲ್ಲಕ ಕಾರಣಕ್ಕೆ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತಿದ್ದಾರೆ, ಅದು ತೀವ್ರ ಖಂಡನೀಯ. ಇವರು ನಿಜಕ್ಕೂ ಕೂಡ ಈ ರಾಜ್ಯದ ಜನರ ಬಗ್ಗೆ ಕಾಳಜಿ ಇದ್ದರೆ, ಒಂದು ಈ ರಾಜ್ಯದ ಜನರ ಬಗ್ಗೆ ಅಭಿಮಾನ ಇದ್ದರೆ, ಈ ರಾಜ್ಯದ ಏನು ತೀವ್ರ ಸಮಸ್ಯೆ ಇದೆ ಇದನ್ನು ಈ ರಾಜ್ಯಾಧ್ಯಕ್ಷರಾಗಿರ್ಬೋದು ಅಥವಾ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರಾವ್ ಆಗಿರ್ಬೋದು, ಅವರು 25 ಸಂಸದರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗಿ ಪ್ರಧಾನಮಂತ್ರಿಗಳು, ಹಾಗೆ ಗೃಹ ಸಚಿವ ಅಮಿತ್ ಶಾ, ಹಾಗೆ BJP ಅಧ್ಯಕ್ಷ ನಡ್ಡಾ, ಎಲ್ಲ ಕೇಂದ್ರ ಸಚಿವರ ಜೊತೆ ಚರ್ಚೆ ಮಾಡಿ ಈ ರಾಜ್ಯದ ಸಮಸ್ಯೆಯನ್ನು ಬಗೆಹರಿಸೋ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಚುನಾವಣೆ ಹತ್ತತ್ರ ಬರ್ತಾ ಇದೆ ಇವಾಗ, ಲೋಕಸಭಾ ಚುನಾವಣೆ. ಇನ್ನೇನು ಅವರ ಅವಧಿಯೂ ಕೂಡ ಮುಗಿತಾ ಬಂತು. ಈ ಸಮಯದಲ್ಲಿ ರಾಮ ಮಂದಿರನ ಓಪನ್ ಮಾಡ್ತಾ ಇದ್ರಲ್ಲ, ಎಲ್ಲೋ ಒಂದು ರೀತಿಲಿ ರಾಜಕೀಯ ಸರ್, ನೀವೇನು ಹೇಳ್ತಿದ್ರ ಬಗ್ಗೆ?
ಖಂಡಿತ ಅದು ಅವರು ಈ ಸಂದರ್ಭದಲ್ಲಿ ಅದನ್ನು ನಮ್ಮ ಉದ್ಘಾಟನೆ ಯಾಕೆ ಮಾಡ್ತಿದ್ದಾರೆ ಅಂದರೆ ರಾಜಕೀಯ ಕಾರಣಕ್ಕೋಸ್ಕರನೇ ಮಾಡ್ತಾಯಿದ್ದಾರೆ. ಏನು ಇವತ್ತು ಅವರು ಹಿಂದುತ್ವ ಬೇರೆ ಬೇರೆ ಏನು ಏನು ಒಂದು ಕಾರಣ ಹೇಳ್ಕೊಂಡು ಚುನಾವಣೆಗೆ ಬರ್ತಾ ಇದ್ದಾರೆ. ಎಲ್ಲರೂ ನಾವು ಹಿಂದೂ ಕೂಡ, ನಾವೇನು ಬೇರೆಯವ್ರ, ನಾವು ಹಿಂದೂಗಳೇ, ನಮಗೂ ರಾಮನ ಬಗ್ಗೆ ತುಂಬ ಅಪಾರವಾದ ಗೌರವ ಇದೆ. ಇವತ್ತು ಈ ರಾಜ್ಯದ ಜನ ಈ ಕಾಂಗ್ರೆಸ್ಗೆ ಆಗಿದ್ರೆ ಸುಮ್ಮನೆ ಓಟ್ ಕೊಟ್ರ? ಇವತ್ತು ಈ ರಾಜ್ಯದಲ್ಲಿ 135 ಸೀಟನ್ನ ಗೆಲ್ಲಿಸ್ಕೊಟ್ರು ಅಂತಂದರೆ
ಸರ್, ನೀವು ಹೇಳ್ದಾಗೆ ಇವಾಗ ಹಿಂದುತ್ವ ಅಂತ ಹೇಳ್ತಾರೆ, ಅದೇ ಹಿಂದೂಗಳೇ ಇವಾಗ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಮತ್ತೆ ಹಾಗಾದ್ರೆ?
ಇಲ್ಲ ಇಲ್ಲ, ಯಾವುದು ಅದು ಇವರು ಅವ್ರು ಹೇಳ್ಕೊಳ್ಳೋಕೆ ಬೇರೆ ಕಾರಣ ಇಲ್ಲದ ಉದ್ದೇಶದಿಂದ ಅವ್ರು ಹಿಂದೂ ಮುಸ್ಲಿಂ ಬೇರೆ ಬೇರೆ ಉದ್ದೇಶದಿಂದ ತರ್ತಾ ಇದ್ದಾರೆ. ಆದರೆ ಈ ರಾಜ್ಯದ ಜನ ಪ್ರಬುದ್ಧರಿದ್ದಾರೆ, ಹಾಗೆ ಈ ದೇಶದ ಜನ ಕೂಡ ಅವರನ್ನು ಮುಂದೆ ತಿರಸ್ಕಾರ ಮಾಡ್ತಾರೆ ಅನ್ನೋಂಥ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಚಾರ ಏನು ಅಂತಂದರೆ, 1995ನೇ ಇಸ್ವಿನಲ್ಲಿ ಮೊದಲನೆಯದಾಗಿ ಆ ರಾಮಲಲ್ಲಾ ದೇವಸ್ಥಾನದಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದೇ ರಾಜೀವ್ ಗಾಂಧಿ ಅವರು. ಅದರ ನಂತರ ಏನು ಇವರು ಇದನ್ನು ರಾಮ ಮಂದಿರವನ್ನು ಒಡೆಯೋಕೆ ಕರಸೇವಕರು ಹೋಗಿ ಒಡೆಯೋ ಪ್ರಯತ್ನ ಮಾಡಿದ್ರು. ಅವತ್ತು ಇದ್ದಂಥ ಸರ್ಕಾರ ಕೂಡ ಕೇಂದ್ರದಲ್ಲಿ ನರಸಿಂಹರಾವ್ರವರ ಕಾಂಗ್ರೆಸ್ ಸರ್ಕಾರ ಕೂಡ ಇದ್ದದ್ದೊಂದು. ಅವತ್ತು ತಡೆಯೋ ಶಕ್ತಿ ಇರಲಿಲ್ಲ ಅವ್ರಿಗೆ ಅಂತಲ್ಲ, ಆದರೂ ಒಂದು ಭಾವನಾತ್ಮಕ ವಿಚಾರ ನಾವು ಅದಕ್ಕೆ ಅಡ್ಡಿಪಡಿಸೋದು ಬೇಡ ಅನ್ನೋ ಕಾರಣಕ್ಕೆ ಸುಮ್ಮನಿದ್ರೆ ಹೊರತು ಬೇರೆ ಉದ್ದೇಶ ಅಲ್ಲ. ಇವರು ಕೇವಲ ಹಿಂದುತ್ವ, ರಾಮ ಅನ್ನೋದು ತಮ್ಮ ಒಂದು ಪಕ್ಷದ ಸ್ವತ್ತು ಅನ್ನೋ ರೀತಿಯಲ್ಲಿ ಏನು ವರ್ತನೆ ಮಾಡ್ತಿದ್ದಾರೆ, ಅದು ತೀವ್ರವಾದ ಖಂಡನೀಯ. ಆ ರಾಮ ಎಲ್ರಿಗೂ ಕೂಡ ಸಲ್ಲುವಂಥ ವ್ಯಕ್ತಿ, ಅವ್ರ ಬಗ್ಗೆ ನಮಗೆ ತುಂಬ ಗೌರವ ಇದೆ. ಅದನ್ನು ಇವರು ಆ ರಾಜಕೀಯಕ್ಕೆ ಬಳಸ್ಕೊಳ್ಳೋದು ಸರಿಯಲ್ಲ ಅನ್ನುವಂಥ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು ಸರ್. ಸರ್, ನಿಮ್ಮ ಹೆಸರು?
ನಾನು RS Nagaraju ಅಂತ, ಬೇಗೂರು ಬ್ಲಾಕ್ ಕಾಂಗ್ರೆಸ್ ವಕ್ತಾರರು.